ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆದರ್ಶ್, Ardour Seeds India Private Limited sales officer, Belagavi ಹಾಗೂ ಧಾರವಾಡ ಡಿವಿಷನ್. ಸೊ ಇದು ನೀವು ನೋಡ್ಬೋದು, ಇಲ್ಲಿ ನಾವು ಇವತ್ತು ಸಾಂಗ್ಲಿಯ Ardour Seeds India Private Limited ಅವರ ಕೃಷಿ ಮೇಳ ಕೃಷಿ ವಿಕಾಸ್ 2025ರಲ್ಲಿ ಇದ್ದೀವಿ. ನೀವು ಇಲ್ಲಿ ನಾವು ಮೆಣಸಿನಕಾಯಿಯ ಡೆಮೋ ಪಾಟ್ನನ್ನು ನೋಡ್ಬೋದು. ಸೊ ಇದು ಬಂದ್ಬಿಟ್ಟು ಬ್ಲ್ಯಾಕ್ 99 ಅಂತ ವೆರೈಟಿ. ಸೊ ಬ್ಲ್ಯಾಕ್ 99 ವೆರೈಟಿ ಅತ್ಯಂತ ಸೂಕ್ತವಾದ ವೆರೈಟಿ. ಯಾವ ಯಾವ ಡಿವಿಷನ್ಗೆ? ನಮ್ಮ ಬೆಳಗಾವಿ ಡಿವಿಷನ್ಗೆ ಹೆಚ್ಚಾಗಿ ಮಾರೋದು ಬ್ಲ್ಯಾಕ್ 99 ಅಂತ ಕಾಯಿಗಳು. ಉದ್ದನೆ ಶೈನಿಂಗ್ ಇರೋ ಕಾಯಿ. ಅಥವಾ ನೀವು ಇದನ್ನ ಒಂದು 65ರಿಂದ 70 ದಿನಗಳ ನಂತರ ಕೊಯ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಇದನ್ನು ನೀವು ಕಂಟಿನ್ಯೂ 7ರಿಂದ 8 ಬೀಡಷ್ಟು ಕೊಯ್ದ್ರೂ ಸೇಮ್ ಒಂದೇ ಕನ್ಸಿಸ್ಟೆಂಟ್ ಆಗಿ ಒಂದೇ ಲೆಂತ್ ಬರ್ತದೆ. ಸೊ ಲೆಂತಲ್ಲಿ ಏನು ವೇರಿಯೇಷನ್ ಆಗಲ್ಲ. ಹಾಗೆ ಗ್ರೀನ್ನೆಸ್ಸು, ಟೆಂಡರ್ನೆಸ್ಸು ಹಾಗೂ ಪಂಜೆನ್ಸಿ ಮತ್ತು ಲಾಂಗ್ ಟ್ರಾನ್ಸ್ಪೋರ್ಟ್ ಎಲ್ಲದಕ್ಕೂ ಸೂಕ್ತವಾಗಿದೆ. ಇದನ್ನ ಒಂದು ನೀವು ಏಳೇಳು ದಿನ ಕೂಡ ಹಾಗೆ ಇಟ್ಟರು ಈ ಮೆಣಸಿನಕಾಯಿ ಮೃದು ಆಗಲ್ಲ ಹಾಗೂ ಇದರ ಬಿರುಸ್ತನ ಹೋಗಲ್ಲ. ಸೊ ಹೆಚ್ಚಾಗಿ ಇದರಲ್ಲಿ ನೀವು ಬೀಜಗಳನ್ನ ನೋಡ್ಬೋದು. ಹಾಗೆ ಇದರ ವೇಟ್ ಕೂಡ ಜಾಸ್ತಿ ಇರ್ತದೆ. ಹಾಗೂ ಇದು ಸ್ವಲ್ಪ ನೀವು ಮುಟುರು ರೋಗಕ್ಕೆ ಸ್ವಲ್ಪ ಟಾಲರೆಂಟ್ ಇದೆ. ಇದು ಎಲ್ಲರಿಗಿಂತ ಉತ್ತಮವಾದ ಒಂದು ಬ್ರಾಂಚಿಂಗ್ ಅನ್ನು ಹೊಂದಿದೆ ಹಾಗೂ ನಾವು ಅತ್ಯಧಿಕ ಇಳುವರಿಯನ್ನು ಇದ್ರ ಪಡೆಯಬಹುದು. ಅದು ಹಾಗಾಗಿ ಮತ್ತೆ ಇದನ್ನ ಫ್ಲವರ್ ಡ್ರಾಪಿಂಗ್ ಕೂಡ ಕಮ್ಮಿ ಇದೆ. ಸೊ ನೀವು ಇದನ್ನ ಎಲ್ಲ ಸೀಸನ್ ಅಲ್ಲೂ ಬೆಳಿಬಹುದು. ಇದೊಂದು 5 ಫೀಟ್ ಅಷ್ಟು ಹೈಟ್ ಬರುತ್ತೆ ಹಾಗೂ ಹೆಚ್ಚಿನ ಇಳುವರಿಯನ್ನು ನಮಗೆ ಕೊಡುತ್ತೆ. ಹಾಗೆ ನಾವು ಎಲ್ಲ ರೈತ ಬಾಂಧವರಲ್ಲಿ ವಿನಂತಿ ಮಾಡ್ತೀನಿ, ನೀವು ಮೆಣಸಿನಕಾಯಿ ಹಚ್ಚೋದಾದ್ರೆ ಬ್ಲ್ಯಾಕ್ 99 Ardour ಸೀಡ್ಸ್ನವರ ಬ್ಲ್ಯಾಕ್ 99 ಮೆಣಸಿನಕಾಯಿಯನ್ನ ಬೆಳೆಸಿ ಹೆಚ್ಚಿನ ಇಳುವರಿಯನ್ನು ಪಡೆಯಿರಿ. ಧನ್ಯವಾದಗಳು.